ಸರ್. ಅವ್ರ ತಂದೆ ತಾಯಿಗೆಲ್ಲ ಗೊತ್ತು ಸರ್, ಅವ್ನು ಮಾಡೋದೆಲ್ಲ ಗೊತ್ತಿರ್ಬೇಕು ಅವ್ರಿಗೆ. ನಾನೇನು ಅದನ್ನು ಅವನ ಜೊತೆಯಲ್ಲೇ ಅವ್ರ ತಂದೆ ತಾಯಿನ ಅರೆಸ್ಟ್ ಮಾಡ್ಬೇಕು ಸರ್. ಇದೇನೇ ನನಗೆ, ಬೇರೆ ಏನಿಲ್ಲ ಸರ್. ಅವ್ನ ತಂದೆ ತಾಯಿನ ಅರೆಸ್ಟ್ ಮಾಡ್ಬೇಕು, ಅವ್ರಿಗೆ ಬುದ್ಧಿ ಬರುತ್ತೆ. ಇಲ್ಲ ಬುದ್ಧಿ ಬರಲ್ಲ ಸರ್. ಅವಳು ತಂದೆ ತಾಯಿನೂ ಇರ್ತಾರೆ ಅವ್ರ ಜೊತೆಯಲ್ಲಿ, ತಂದೆ ತಾಯಿನೂ ಸೇರಿರ್ತಾರೆ. ಅವ್ರಿಗೆ ಗೊತ್ತಾಗಲ್ಲ. ಇವ್ರು ಸುಮ್ಮನೆ ನಮ್ಮ ಮೂಡಿ ಮಾಡಿಸಿ ಮಾ ಯಾಮಾರಿಸ್ಬಿಟ್ರು. ಅವ್ನ ಮಗ ಹಿಂಗೆ ಮಾಡ್ತಾರೆ ಹಂಗೆ ಮಾಡ್ತಾರೆ ಗೊತ್ತಿರುತ್ತೆ ಅವ್ರಿಗೆ. ಅವ್ರು ಬಂದು ನಮ್ಮ ಮುಂದೆ ಬಂದು ನಮ್ಮ ಮನೆ ಹತ್ರ ಬಂದು ಹೇಳಿದ್ರೆ ನಾನು ಸ್ವಲ್ಪ ಹುಷಾರಾಗಿರ್ಬೇಕು. ಅವ್ರು ಹೇಳಿಲ್ಲ. ಇತ್ತಿದ್ದಕ್ಕೆ ಜಾಸ್ತಿ ಬರೋ ಅವ್ರ ತಂದೆ ತಾಯಿನೇ ಸರ್, ಬೇರೆ ಏನಿಲ್ಲ. ಇಲ್ಲ ಅವ್ನಿಗೆ ಅಷ್ಟು ತೆಗಿರಿ ಬರಲ್ಲ ಅವ್ರಿಗೆ, ಅವ್ನಿಗೆ ಅಷ್ಟು ತೆಗಿರಿ ಬರಲ್ಲ. ಅವ್ರ ತಂದೆ ತಾಯಿ ಹೇಳಿರ್ಬೇಕು ಸರ್ ಈ ಥರ, ಬೇರೆ ಏನಿಲ್ಲ ಸರ್.
ಮಾರ್ಕೆಟಲ್ಲಿ ದುಡ್ಡೆಲ್ಲ ತೊಗೊತಾ ಇದ್ನಂತೆ ಸರ್ ಅವನು. ನಾನು ಪೊಲೀಸು ಅಂತ ಯಾಮಾರಿಸಿ ದುಡ್ಡೆಲ್ಲ ತೊಗೊತಾ ಇದ್ದಾನೆ ಸರ್.
ಪೊಲೀಸ್ ಡ್ರೆಸ್ ಹಾಕ್ಕೊಂಡು ಹೋಗಿ ಹೋಗಿ ವಸೂಲು ಮಾಡೋದು.
ಎಲ್ರ ಹತ್ರ ವಸೂಲು ಮಾಡಿಕೊಂಡು ಈ ಥರ ಮಾಡ್ತಾ ಇರೋನು ಸರ್ ಅವನು.
ನಾ ಪೊಲೀಸು, ನಾ ಮಾಮೂಲು ಕೊಡು ಮಾಮೂಲು ಕೊಡು ಅಂತ
ಹ್ಞೂ ಅಂತ ತೊಗೊಂಡು ಬರೋನಂತೆ ಸರ್. ಅವ್ರ ತಂದೆ ತಾಯಿಗೂ ಗೊತ್ತಿರುತ್ತೆ ಸರ್ ಇದು.
ಡ್ರೆಸ್ ಹಾಕ್ಕೊಂಡು, ಅವ್ನು ಡ್ರೆಸ್ ಹಾಕ್ಕೊಂಡು ಪೊಲೀಸ್ ಡ್ರೆಸ್ ಹಾಕ್ಕೊಂಡು ಮಾ ಮಾರುಕಟ್ಟೆಯಲ್ಲಿ ಹೋಗಿ ನನ್ನ ಮಾಮೂಲು ಕೊಡು ವಸೂಲು ಮಾಡೋದು. ಆಮೇಲೆ ನಮ್ಮ ಮಲ್ಗು ಮಗಳು ಗೊತ್ತಾಯ್ತು, ಓ ಇವನು ಈ ಥರ ಫ್ರಾಡ್ ಅಂತ, ಈ ಥರ ನಮ್ಗೆ ಆಗಲ್ಲ, ನಿಮ್ಗೆ ಇಷ್ಟ ಪಡಲ್ಲ ನಮ್ಗೆ ಅವರು ಹೇಳ್ಬಿಟ್ರು ಸರ್. ಅದಕ್ಕೆ ನಾನು ಹೇಳಿದ್ರಿ ಸರ್, ಬೇರೆ ಏನಿಲ್ಲ ಸರ್. ನಾನು ಇನ್ನೂ ಒಂದು ಕೈ ಮುಗ್ತೀನಿ ನಿಮಗೆ, ಅವ್ರ ತಂದೆ ತಾಯಿ ಕೂಡ ಅರೆಸ್ಟ್ ಮಾಡ್ಬೇಕು, ಅಪ್ಪ ಬುದ್ಧಿ ಬರುತ್ತೆ ನಮ್ಮ ಮಗ ನಮ್ಮ ಮಗನಿಗೆ ಇದೇನಲ್ಲ ಇನ್ನೊಬ್ಬರ ಥರ ಮಾಡಬಾರ್ದು ಅಂತ. ಅವ್ರ ತಂದೆ ತಾಯಿನೂ ಕೂಡ ಅರೆಸ್ಟ್ ಮಾಡಿದ್ರೆ ಒಳ್ಳೇದಾಗುತ್ತೆ ಸರ್, ಬೇರೆನಿಲ್ಲ ಸರ್ ಈ ಥರ. ಅದಕ್ಕೆ ಇವಾಗ ತಂದೆ ತಾಯಿ ನೋಡಿ ಅವನು ಆರಾಮಿರ್ತಾರೆ, ಒಳಗಡೆ ಇರ್ತಾರೆ. ಅವ್ರ ತಂದೆ ತಾಯಿಗೆ ಏನಕ್ಕೆ ಬರ್ತಾರೆ ಇವಾಗ, ಅವ್ರು ಹೋಗ್ಲಿ ಬಿಡು ಅಂತಾರೆ ಕೇಳ್ತಾರೆ ಇವರು.
ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ದಿಲೀಪ್ ಕುಮಾರ್, ಜೀನಿ ಕಂಪನಿಯ ಮಾಲೀಕರು. ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಅರವಿಂದ್ ಬೆಲ್ಲದ್, ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕರು ಹಾಗೂ ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ಕ್ಷೇತ್ರದ ಶಾಸಕರು.
ಈ ದೀಪಾವಳಿಗೆ ಒಳ್ಳೆ ಇನ್ವೆಸ್ಟ್ಮೆಂಟ್ ಹುಡುಕ್ತಾ ಇದ್ದೀರಾ?
ಶ್ರೀ ದುರ್ಗಾ ಡೆವಲಪರ್ಸ್ ಪ್ರಾಜೆಕ್ಟ್ಸ್ ಅಲ್ಲಿ residential layouts, residential apartments, commercial spaces ಎಲ್ಲ ಫ್ಯಾಮಿಲಿಗೆ ಪರ್ಫೆಕ್ಟ್ ಆಗಿದೆ. Safe locations, modern amenities, bright future assured ಮತ್ತು ಬಹಳಷ್ಟು.
ಸಮಸ್ತ ಉತ್ತರ ಕರ್ನಾಟಕದ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಎಸ್ ಎಸ್ ಶಂಕರಣ್ಣ, ಸ್ಥಾಪಕರು ಮತ್ತು ಅಧ್ಯಕ್ಷರು, ಉತ್ತರ ಕರ್ನಾಟಕ ಜನಶಕ್ತಿ ಸೇನಾ. ಸರ್ವರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಮಾಲೀಕರು ಗುರುನಾಥ್ ಯಾದಗಿರಿ, ಯಾದಗಿರಿ ಬ್ರದರ್ಸ್ ಮತ್ತು ಬಾಂಡ್ ರೈಟರ್ಸ್ ಹಾಗೂ ಉದ್ಯಮಿಗಳು, ಹುಬ್ಬಳ್ಳಿ ಧಾರವಾಡ.